ಇಲ್ಲಿ ನೋಡಿ, ನನ್ನ ಹತ್ರ ಒಂದು ಶುಂಠಿದು ಬೆದಿ ಇತ್ತು ಬೀಜ.
ಅಲ್ಲಿ the famous YouTuber ಬರ್ತಾ ಇದ್ದಾರೆ ನೋಡಿ.
ಓ ಹಿಂಗಿರ್ಕಾ ಕಾಣಿ, ಇವ್ರು ತುಂಬಾ ಇದ್ರ ಬಗ್ಗೆ
ಅದೇ ಕೋಳ್ಕುಟೆ ಮಾತ್ರ. ರೈತೆ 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 ಅನ್ನ ಕೊಡುವ ದಾತೆ.
ಸ್ವಲ್ಪ ಜಾಸ್ತಿ ಸಣ್ಕಿದ್ದಲ್ಲಿಂದ ರೂಢಿ. ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ಕಾಲು ತಳ್ಕೊಂಡು ಹೋಗ್ಬಿಟ್ಟು ಇಲ್ಲಿ ನೀಟ್ ಮಾಡಿ ಕಾಲು ತಳ್ಕೊಂಡು ಹಿಂಗೆ ಹಿಂಗೆ ಅಂತೇಳಿ ಹೇಳಿ ಕಳ್ಕತ್ತಿತ್ತು. ಈಗ ಕಳ್ಕತ್ತಿಲ್ಲ ಎಂತಕ್ಕಂದ್ರೆ ಜೋರಿದ್ದಾದ್ರೆ ಯಾವನ ಯಾವನ ಕರ್ಕೊಂಡು ಇನ್ನು ಮೀನು ಹಿಡಿಲಲ್ಲ.
ಜಾಸ್ತಿ ಜೋರಿತ್ತು.
ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ, ನನ್ನ ಹತ್ರ ಒಂದು ಶುಂಠಿದು ಬೆದಿ ಇತ್ತು. ಇದನ್ನ ನಾನು ಇವಾಗ ಮಣ್ಣಲ್ಲಿ ಹೂತಾಕ್ತೆ. ಇದು ಶುಂಠಿ ಗಿಡ ಆಗುತ್ತಾ ಅಂತ ನೋಡ್ಬೇಕು ನನಗೆ. ಈ ಮುಂಚೆ ಸಮೇತ ನಾವು ಶುಂಠಿ ಮಾಡಿತ್ತು ಅಂದರೆ ಒಂದು ಸುಮ್ಮ ಸುಮ್ಮನೆ ನಮ್ಗೆ ಎಷ್ಟು ಬೇಕಷ್ಟೇ ಪಾಟಲ್ಲಿ ಒಂದೆರಡು ಮೂರು ಹಿಂಗೆ ಬೆದಿ ತಕ ಬಂದು ಹಾಕೋದು. ಈಗ ನಾ ಹಾಕ್ತೆ. ಇದೊಂದು ನೋಡಿ, ಇದು ಸಹ ಶುಂಠಿ, ಇದು ನನ್ನ ಅಮ್ಮ ಹಾಕೋದು. ನಾವು ಮೊನ್ನೆ ತಂದಲ್ಲೂ ಇದೊಂದು ಎಲ್ಲೋ ಉದ್ರಿ ಹೋಯ್ತೇನೋ, ನಮ್ಮ ಅಮ್ಮನ ಕೈ ಸಿಕ್ಕದೆ ಹೋಯ್ತೇನೋ, ಸೊ ನಂಗೆ ಸಿಕ್ಕಿತ್ತು, ನಾ ಹಾಕ್ತೆ. ಓ ಇಲ್ಲೂ ಒಂದು ಇದೆ ಅಲ್ಲ ಮರಿ, ಕಲ್ಗುಂಡ. ಸ್ವಲ್ಪ ಮೇಲಿಂದ ಒಂದು ಸ್ವಲ್ಪ ಹಾಕಬೇಕು. ಈಗ ಅಂದರೆ ನೀರೆಲ್ಲ ಹಾಕುವ ಅವಶ್ಯಕತೆ ಇಲ್ಲ, ಎಂತಕ್ಕಂದ್ರೆ ಮಳೆ ಬರುತ್ತಲ್ಲ. ಇದು ನೋಡಿ, ನಾವೊಂದು ಕೆಲಸ ಇಲ್ಲಿ ಇದು ನಂದು ಬೆದಿ ಚಂದ ಮಾಡಿ ಒಳ್ಳೆ ಶುಂಠಿ ಆಗಲಿ ದೇವ್ರೆ, ಒಂದು ಹೂವು ಹಾಕೋಣ. ಅಯ್ಯೋ, ನಮ್ಮ ಮಣ್ಕೈ ಹೆಂಗೆ ಹಾಕ್ದೆ. ಎಸ್, ಇದು ನಮ್ಮದು ಬಿತ್ತನೆ ಬೀಜ. ಇದು ಬಿತ್ತುಕಂತೇಳಿ ತಗೊಂಡು ಹೋಗ್ತಾ ಇತ್ತು ಇವಾಗ.
ದಡ್ಡ ಇವಳು ಕೆಲಸ ಕೊಟ್ಟಿರು ಒಚ್ಚಂದೇಳಿ ಎಲ್ಲ ಒಚ್ಚು ಒಚ್ಚು ಅತ್ತಕ ಬಾ.
ನಾ ಇದು ಮಾಡ್ಕೊಂಡು ನಾ ಗೆದ್ದಿ ಬರ್ತೇನೆ ಹೋಯ್ನಿ.
ನಾವು ಮೊನ್ನೆ ಎಲ್ಲ ಅವಳು ಬೆದಿ ತೋರಿಸಿದಾಳಲ್ಲ, ಅದು ಅಲ್ಲಿ ಹಾಕಿದ್ದು. ಅದು ಒಳ್ಳೆ ಏನು ಹುಟ್ಟಲಿಲ್ಲ. ಓಕೆ, ಅದು ಸ್ವಲ್ಪ ಬಲ ಆದಮೇಲೆ ಒಳ್ಳೆ ಆಗುತ್ತಂತೆ. ನಾವು ಒಬ್ಬರ ಹತ್ರ ಒಂಚೂರು ಬೀಜ ಚೊಲ್ಲಿ ಕೊಡ್ತೀರಾ ಅಂತ ಕೇಳಿತ್ತು. ಸೊ ಅವರು ಆಯ್ತು ನಾನು ಚೊಲ್ಲಿ ಕೊಡ್ತೀನಿ ಅಂತ ಹೇಳಿರು. ಈಗ ಬಂದಿರಂಬ್ರ ಕಾಲ್ ಮಾಡಿರು. ಓಕೆ, ದಡ್ಡ ತಗೊಂಡು ಹೋಗ್ತಾ ಇದ್ರು ಇದನ್ನು ಬೀಜನ. ನಿನ್ನೆ ಫುಲ್ ಗೆದ್ದೆ ಹೂಡ್ಸದ್, ಇದೆಲ್ಲ ನಮ್ದಲ್ಲ. ಎಲ್ಲರ ಗೆದ್ದೆ ಒಂದು ದಿನ ಹೂಡಿ ಹೋದ್ರು. ಮತ್ತು ಅವರು ಬಂದವರೆಲ್ಲ ಒಬ್ರೊಬ್ರಿಗೆ ಬಪ್ಕತಿಲ್ಲ, ಬಂದವರೆಲ್ಲರದ್ದು ಹೂಡಿ ಕೊಟ್ಟು ಹೋಗ್ತಾರೆ. ಇವರೆಲ್ಲ ಹಾಕಿದ್ದಾರೆ ಬೀಜ, ಕಾಣಿಸುತ್ತೆ ಕಾಣಿ. The famous YouTuber ಬರ್ತಾ ಇದ್ದಾರೆ ನೋಡಿ. ಮಳೆ ಇಲ್ಲ ಅಂತೆಲ್ಲ ಫುಲ್ ರೈನ್ ಕೋಟೆಲ್ಲ ಹಾಯ್ಕೊಂಡು ಬರ್ತಾ ಇದ್ದಾಳಪ್ಪ. ಬಿಸಿಲು ಏನು ಹೊಡಿತೇನು ಬೇಡ. ದಿಮ್ ತ ದುಮ್ ತರ ದಿಮ್ ತರ ದಿಮ್ ದಿಮ್ ದನ ಧೀರನ ಧೀರನ ಹಿಂಗೆ ಮಾಡಿದ್ದಾರೆ. ಅಲ್ಲೇ ಹಿಡ್ಕಂಬ್ರದ ಅದೇ ಗೆದ್ದಿಗಂಬ್ರ ಅಂದ್ರು ನೋಡಿ.
ನೀವು ಯಾರು ಗೆದ್ದಿಗೆ ರೈನ್ ಕೋಟ್ ಹಾಕೊಂಡೇ ಬರಲ್ಲ, ನಾನ್ ಮಾತ್ರ ಈ ಊರಿಗೆ ಬಿಸಿಲಂಗ್ ಸಮೇತ ನೋಡ್, ಸೂರ್ಯ ಕರೆಕ್ಟ್ ನೆತ್ತಿ ಮೇಲೆ ಆದ್ರೂ ನಾನು ರೈನ್ ಕೋಟ್ ಹಾಕ ಬಂದೀನಿ. ಎಂತ ಗೊತ್ತಾ? ಎಂತ ಗೊತ್ತಾ?
ಯೂಟ್ಯೂಬ್ ಹಂಗಿದ್ದರಿಗೆಲ್ಲ ಗೊತ್ತಾಯ್ತಲ್ಲ.
ಹಾ, ಎಂತ ಗೊತ್ತಿತ್ತಣ್ಣ?
ತಡಿ, ಇಲ್ಲಿ ಅಂಡಿಕೆ ಅಂತ ಇದ್ರೆ ಕೊಟ್ಟು ಬರ್ತೇನೆ ಬಕೆಟ್ ಕೊಟ್ಟು ಬಾ, ವಿಡಿಯೋ ಮಾಡ್ತೇನೆ ಫುಲ್.
ನಾನೇ ಕೊಡ್ತೆ ಹೋಗು, ನೀ ನಿಂತ್ಕೊ. ಎಂತಕ್ಕಂತೇಳಿ ಹೇಳಿದ್ರೆ ಅಪ್ಪಿ ತಪ್ಪಿ ಎಲ್ಲರೂ ಹೌದು ಮಾರ್ರೆ.
ಹೋಗು ಹೋಗು, ಅಲ್ಲಿ ಬೈತ್ರು ಅವರು.
ಬಾ
ಯೂಟ್ಯೂಬರ್ ಅಕ್ಷತನೊಂದಿಗೆ ಕ್ಯಾಮ್ರಾಮನ್ ರಕ್ಷಿತಾ.
ಹೇಳ್ಕೊತೆ ಕ್ಯಾಂಪರ್ ಹಿಂಗೆ ಹಾಕುತ್ತೋ ಹಂಗೆ ಹಾಕ್ತದೆ ಅನ್ಕೊಂಡ ಇವ್ರ ನೆನ್ಸ್ರ ಎತ್ರ ಹಾಕ್
ಅದ್ರ ಇಷ್ಟು ಬೇರೆ ಉದ್ದಾರೆ ಅದು ಬಳಿ ಬಳಿ ಬಳಿ
ತೂಕಂತ. ಹಾ, ಮತ್ತೆ ಇದು ಎಷ್ಟು ಆಯ್ತು?
ಅದು ಕರೆಕ್ಟ್. ಈಗ ಈಗ ಹುಡುದ ಗೆದ್ದಿಗಾರ ಹಿಂಗಿದ್ರು ಮಾತ್ರ ತೂಕ.
ಓ ಹಿಂಗಿರ್ಕಾ ಕಾಣಿ.
ಅದೇ ಕೊಳ್ಕಿದ್ರೆ ಮಾತ್ರ
ಇದು
ಇವ್ರು ತುಂಬಾ ಇದ್ರ ಬಗ್ಗೆ
ಎಕ್ಸ್ಪೀರಿಯನ್ಸ್.
ಇದು ಇದು ದಡ್ಡ
ಎಕ್ಸ್ಪೀರಿಯನ್ಸ್ ನಮ್ದು ಅಡ್ಡಂಗ್ ಗೊತ್ತು ಹಂಗಲ್ಲ, ಇದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ.
ಜಾಸ್ತಿ ಮಣ್ಣಿದ್ರೆ ಈ ದಪ್ಪ ಬೇರಿದ್ರೆ ಈ ಅದ್ರೊಳಗೆ ಹೋಗಿ ಕೂಕಂತ ಹಿಂಗೆ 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 ಮಣ್ಣಿದ್ರೆ ಹಿಂಗೆ ಹಾಕಿ ಹಿಂಗೆ ಹಾಕ್ರೆ ಕುಗ್ದು ಹೋಗ್ತಿಲ್ಲ.
ಹಾ ಹಾ ಕೂಕಂತ ಇಷ್ಟ. ಹ್ಮ್
ಈಗ ದೊಡ್ಡ ಬೇರಿದ್ರೆ ಏನಾಯ್ತು?
ದೊಡ್ಡ ಬೇರಿದ್ರೆ
ಕೇಳತ್ತಾ?
ಬೆದಿ ಕೂತ್ಕೊಂತಿಲ್ಲ, ಅದು ಆ ಬೇರೆ ಮಣ್ಣಿಗೆ ಹೋತಿಲ್ಲ.
ಓ ಹಂಗೆ
ಈ ನೀರು ಅಂದ್ರೆ ಕೂಡಲೇ
ನೋಡಿ,
ಅದು ತೇಲತ್ತಲ್ಲ
ಅಲ್ಲಿ ಹೇಳ್ತು. ಹ್ಮ್
ಈ ತರ ಇಷ್ಟು ಇದು ಫೋಕಸ್ ಆಗಿಲ್ಲ.
ಸಣ್ಣದು.
ಇಷ್ಟು ಇದ್ರೆ ಒಳ್ಳೇದಂತೆ, ಸ್ವಲ್ಪ ಉದ್ದ ಜಾಸ್ತಿ ಇದ್ರೆ ಅಷ್ಟು
ಹ್ಮ್
ಬಳಿತಮ್ ನೀರ
ಕುಕಂತಿಲ್ಲ ಅಂತೇಳಿ ಹೇಳಿ ಹೇಳ್ತಿದ್ರೆ ಇವರು.
ದೊಡ್ಡ ಮಣ್ಣಿಗೆ ಅರಡಿಲ್ಲ ಅಂದ್ರೆ ಮಣ್ಣು ದೊಡ್ಡ ಮಣ್ಣು ಐತಿ ಮಸ್ತ್ ಕಂಪ, ಅದಕ್ಕೆಲ್ಲ ತೊಂದ್ರೆ ಇಲ್ಲ.
ಹ ಹ
ಬೇರೆ ಹೋಯ್ ನೆಲಕ್ಕೆ ಮಣ್ಣು ಕೂಗ್ತದೆ.
ಹ್ಮ್
ಇದೀಗ ಹಂಗಾರೆ
ಅಂಡಿ ಬೇಡ
ಅಂಡಿ ಬೇಡ, ನಾನು ಸ್ವಲ್ಪ ಹಾಕ್ತೆ.
ಮತ್ತಿವ್ರು ಬೀಜ ಬೆದಿ ಬರ್ಲ ಬೀಜ ಬೆದಿ ಬರ್ಲ ಅನ್ಕಂಡೆ ಕುಕಂಡ್ರು.
ಹಾ ಇರ್ಲಿ, ನಾನು ಸ್ವಲ್ಪ ಹಾಕ್ತೆ. ಅಬ್ಬಾ ದೇವ್ರೆ, ಈಗ ಮೈಯೆಲ್ಲ ಉರಿತಿತ್ತು ಇದ್ರೊಳಗೆ.
ಮತ್ತೆ ಹಾಯ್ಕ ಬಾಬು ನಾ ಹೇಳಿನ.
ನೀರಾಯ್ತು.
ಪರವಾಗಿಲ್ಲ ಪರವಾಗಿಲ್ಲ, ಎಲ್ಲರೂ ಮಳೆ ಬಂದಿರ್ಲಿ ಅನ್ಕೊಂಡು ನಾನೀಗ ಆಚೆ
ಹಾ ಹಾಕ ಹಾಕ ಊರಿ ಬಿಸಿಲು ಮಾರೆ.
ತಾಯಿ ಒಳ್ಳೇದ್ ಮಾಡಿ ಕೊಡಿ.
ಇದ್ರಲ್ಲಿ ಎಷ್ಟು ಬರ್ಲ ಅಂತ ತೋರಿಸ್ತಂತ ಇದ್ರಲ್ಲಿ
ಆ
ನಾ ಇಲ್ಲೇ ಹಾಕ್ತೆ ಅಂತ ಕೇಳಿ ಪ್ರತಿ ಸಲ ಇಲ್ಲೇ ಬಂದ್ಕೊಂಡು ನಾನು ತೋರ್ಸ್ಲಕ್ಕಲ್ಲ.
ಇದ್ರಲ್ಲಿ ಬೆದಿ ಬರ್ದೆ ಬರ್ಲ ಅಂದ್ರೆ ಎಷ್ಟು ಬರ್ಲ ಅಂತ ತೋರಿಸ್ತದೆ.
ಇಲ್ಲಿ ನೋಡಿ, ಇದು ನಾನೇ ಹಾಕಿರುವಂತದ್ದು ಅನ್ಕಂಡು ಅಲ್ಲಿ
ಈಗ ಈಗ
ಹಂಗ ಓ ಮುಲ್ಲಿಗೆ ಹಾಕ ಮುಲ್ಲಿಗೆ
ಸ್ನಾನ ಎಲ್ಲ ಆಗಿ ಆಯ್ತು.
ಈಗ
ತಡಿನಿ
ಸ್ವಾಮಿ ದೇವ್ರೆ ಒಳ್ಳೇದ್ ಮಾಡಿ ಕೊಡಿ ದೇವ್ರೆ.
ಹಾಕ್.
ಹೌದೌದು.
ಬೇಡ್ಕೊಂಬೇಡ್ದ ಹಾಕಂದ್ರೆ ಈ ಲೈನಾಗ ನಾನೇ ಹಾಕ್ತೆ ರಾಮಣ್ಣ.
ಹ್ಮ್
ಓ ಮುಲ್ಲಿಗೆ ಹಾಕ ನೀ.
ಯಾವ ಮುಳ್ಳಿ ಮುಳ್ಳಿ ಹಾಕ್ದೆ.
ಇದು ಯಶ್ ಫಿಲ್ಮ್ ಕಣಂಗ ಇಷ್ಟೇ ಇದಿಷ್ಟು ನಾನು
ಎಷ್ಟು ಫಿಲ್ಮ್ ಕಡೆ ಇಲ್ದಿದ್ರೆ ನಾವ್ ಆಗ್ಲಿ ಕಾಣ
ಆಚೆಗೆ ಹೋಯ್ತೆ ಹಂಚ ಮೇಲೆ.
ಒಂಚಿಂದ ಆಚೆ ಆಚರ ಮನೆಗೆ ಹಾಕ್.
ಪಕ್ಕದ ಮನೆ ಗೆಜ್ಜೆಗೆಲ್ಲ ಹಾಕುದೇವ ತಕ್ಷತನ ಕಡೆಯಿಂದ.
ಇದೆಲ್ಲ ಕೋಳಿ, ಇದೆಲ್ಲ ಕೋಳಿ.
ಎಲ್ಲ ಹೋತ್ ವೇಸ್ಟ್.
ಹಲೋ ವಿಡಿಯೋಗ್ರಾಫರ್,
ಹ್ಮ್ ಹೀಗೆ
ಹ್ಮ್
ಎದ್ರ ಬನ್ನಿ.
ಇದ್ರಲ್ಲಿ ಬೆದಿ ಬರಲ್ಲ, ಎಷ್ಟು ಬರ್ಲ ಹಿಂಗೆ.
ಹ್ಮ್ ಅರ್ಧ ಬಂದಿದ್ದು ಅರ್ಧ ಬೆದಿನೇ ಬರಲ್ಲ ಅನ್ಸುತ್ತಲ್ಲ.
ಈಗ ಇದು ಕೊಳ್ತೋಯ್ತ ಅದು ಆ ಥರ ಅದು ಅದು ಹ್ಯಾಂಗೆ ಅದು ಹ್ಯಾಂಗೆ ಅದು
ಹ್ಮ್ ಓ ವೇಸ್ಟ್ ಅಲ್ಲ.
ಹ್ಮ್ ವೇಸ್ಟ್ ಆಯ್ತು.
ಅದ ಇದು ಈ ಭತ್ತ ಐತಲ್ಲ ಇದು
ಚಟ್ಟ.
ಅಲ್ಲ, ಅಕ್ಕಿ ಮಿಲ್ಲಿನ ಮಿಷನಾಗ ಜಬ್ಬದ್ದು ಭತ್ತ ಕೊಯ್ವತ್ತಿಗೆ.
ಹ್ಮ್ ಅಕ್ಕಿ ಬತ್. ಹ್ಮ್ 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 ಈ ಮಿಷನ್ ಕೊಯ್ದ್ರಿಂದ ಇದು ಹಿಂಗಾಬುದೇನೋ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದ್ ಗೆದ್ದಿಗೋಸ್ಕರ ನಾವು ಇನ್ನು ಇದು ಕೈಯಂಗ್ ಕೊಯ್ಕ ಸರಿ ಸರಿಯಾ.
ಈಗ
ಹ್ಮ್ ರೈತೆ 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 ಅನ್ನ ಕೊಡುವ ದಾತೆ.
ಸ್ವಲ್ಪ ಜಾಸ್ತಿ ಹೇಳಿಯಾ?
ನಾನು ಕೊಡ್ತೀಯ ನೀನು. ಹೇ ಸ್ವಲ್ಪ ಈ ಕಡೆ ಎಲ್ಲ ಚೊಲ್ಲ
ಸರಿ,
ನೋಡಿ, ಇವಳು ಇಲ್ಲೆಲ್ಲ ಚೊಲ್ಲೆ ಇಲ್ಲ ಕೇಂದ್ರ ಎಲ್ಲ ನಾ ಚೊಲ್ಲಿದ್ದೇನೆ ಅಂತ.
ಎದುರುಗಡೆ ಬಂದು ಹಾಕ್ ಮಾರತ್ತೆ. ಅದು ಎಂತ ಹಿಂದಿಂದ ವಿಡಿಯೋ ಮಾಡುದು?
ನಿಂಗೆ ನಾ ವಿಡಿಯೋ ಮಾಡ್ತಿದ್ದೆ ಅಂತ ಗೊತ್ತೇ ಇಲ್ಲ, ಆ ಥರ ಹಾಕ.
ಯಾಕೆ ನಂಗೆ ಗೊತ್ತುಂಟು. ಸರಿ ಆಯ್ತಾ ನಾ ಹಾಕದ್ದು? ಅಲ್ಲ, ರಾಮಣ್ಣ ಹೇಳಿದ್ರ ಮೇಲೆ ಮುಗೀತು ಬಿಡು.
ನೆಕ್ಸ್ಟ್ ಇಯರಿಂದ ನಿಂದೆ ಇಲ್ಲಿ ಅಲ್ಲೇ ಬೈಲಿ.
ನಾವಪ್ಪುದಿನ ಯಶ್ ಯಶ್ ಫಿಲ್ಮ್ ಹಂಗೆ ಯಶ್ ಬರ್ತಾ ಇರ್ತಾರೆ ನೋಡು, ಕಿರಾತಕ ಫಿಲ್ಮ್ ಹಂಗೆ ಬಂದ್ಕಂಡ್ ಕಾಣ್ತಾ ಇಕ್ಕಂ. ಎಕ್ಸ್ಟ್ರಾ ಗೊಬ್ಬರ ಎಲ್ಲ ತಕ ಬಂದು ಇಲ್ಲಿಗೆ ಬಿಸಾಡ್ತಾ ಇಕ್ಕಂ. ನಾ ಮಾಡೋ ಚಂದ ಕಾರ್ಯ.
ಆಯ್ತಾ ಅಮ್ಮಂದು ಆ ಬದಿ ಅಮ್ಮಂದು ಆ ಬದಿ ಆಯ್ತಾ?
ಹಾ, ಒಳ್ಳೆ ನಂಗೊಂಚು ಕೊಡಿ ಆಯ್ತು. ಚಟ್ಟೇನು ನಮ್ದು ಬತ್ತು ಕೆಲವು ಚಟ್. ಹಾ, ಅದೇ ಈಗ ಇದಕ್ಕೆ ಅದಕ್ಕೆ ಮಾತ್ರ ಅಲ್ಲಲ್ಲಿ ನಾವು ಯಾಕೆ ಹಾಗೆ ಹಾಕಿ ನಟ್ಟಿ ಮಾಡುವಂತ.
ಅವಳು ಊರು ತುಂಬ ಚೊಲ್ತಾಳಪ್ಪ.
ನಾನು ಇಷ್ಟೇ ಚಲೋದಂತ ಹೇಳಿ.
ಇದು ನಾನೇ ಹಾಕ್ತಾ ಇರೋದು, ಸೈಡಿಗೆ ಅವಳು ಕರೆಕ್ಟಾಗಿ ಹಾಕಿಲ್ಲ. ಓ ಇಲ್ಲೆಲ್ಲ ಬಿದ್ದು
ಯಬ್ಬಾ, ನಂದಂತೂ ಆಯ್ತು. ಇವಾಗ ಅವ್ರು ಹಾಕ್ತಾ ಇದ್ರು, ಅವ್ರು ಆಚೆ ಆಚೆ ಗೆದ್ದೆ ಅಂದ್ರೆ ಅರ್ಧ ಗೆದ್ದೆಯಿಂದ ಆಚೆ ಎಲ್ಲ ಅವರೇ ಹಾಕ್ತಿದ್ರು. ಮತ್ತೆ ಇನ್ನೊಂದು ಗೆದ್ದೆ ಇತ್ತು, ಅದನ್ನು ಅವರೇ ಹಾಕ್ತರು. ನಾ ಅದಕ್ಕೆ ಹಾಕೋಕ್ಕೆಲ್ಲ ಸುಮಾರು ಕ್ರಮ ಇತ್ತು. ಸುಮ್ಮನೆ ಮಕ್ಕಳಾಟಿಕೆ ಮಾಡ್ಕೊಂಡು ಹಾಕ್ರ ಇಲ್ಲ, ಎಂತಕ್ಕಂದ್ರೆ ನಾಳೆ ಆಗ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟಿಂದ ಲಾಸ್ ಆತ್ತು. ಆಲ್ರೆಡಿ ನಮ್ಗೆ ಒಂದ್ಸಲ ಬೀಜ ಹಾಕಿದೆ, ಸುಮಾರೆಲ್ಲ ರಗಳೆ ಆಗಿದೆ. ಸುಮ್ಮನೆ ಎಂತಕ್ಕೆ ರಗಳೆ ಮಾಡ್ಕೊಂಡು. ಹಾಂ, ನಾ ಬಾಗ್ಲ ಕಿಕ್ಕಿ ಬಂದಿದ್ದೆ.
ಬಾಗ್ಲಷ್ಟೇ ಹಾಕ್ಲಿ. ಆ ಇಲ್ಲೇ ಇಟ್ಟಿದ್ದೀನಿ, ಬಾಯ್.
ಇವರೆಲ್ಲ ನಿನ್ನೆನೆ ಬಿತ್ತಿ ಆಯ್ತು. ಇವರು ಎಲ್ಲ ಅಷ್ಟೇ ಇರ್ಬೇಕು ಮೇ ಬಿ. ಇವರೆಲ್ಲ ನಿನ್ನೆನೆ ಬಿತ್ತಿ ಆಯ್ತು. ನಮ್ಮದು ಆ ಗೆದ್ದೆ ಮತ್ತು ಆ ಗೆದ್ದೆ ನಟ್ಟಿ ಮಾಡೋದು. ಈ ಗೆದ್ದೆಂಗೆಲ್ಲ ನಾವು ಬೀಜ ಹಾಕೋದು. ಇದು ನೋಡಿ, ಇದು ನನ್ನ ಆಗ ಹೊತ್ಕೊ ಬಂದದ ಬೀಜ, ಇದು ಈ ಗೆದ್ದೆಗಂತೇಳಿ ಹೇಳಿ.
ಇದು ಇಷ್ಟು ದೊಡ್ಡ ಬೆದಿ ಒಬ್ಬ ಈ ನನ್ನ ದಡ್ಡ, ಅಯ್ಯೋ ಬೆದಿ ಬರಲ್ಲ ಬೆದಿ ಬರಲ್ಲ.
ಅಯ್ಯೋ ಬೆದಿ ಬರಲ್ಲ ಅನ್ಕೊಂಡು ಇಷ್ಟು ದೊಡ್ಡ ಬೆದಿ ಬರ್ಸಿಟ್ಟಿ ಈಗ. ಅವ್ರು ಹೇಳ್ತಾರೆ ಇಷ್ಟು ದೊಡ್ಡ ಬೆದಿ ಬಪ್ಪಕ್ಕಾಗದಿತ್ತು ಅನ್ಕೊಂಡು. ಪೊಯ್
ಪೋಯ್ ಆಲದ ಮರ ಇತ್ತಲ್ಲ ನಂದು ಅಡ್ಡ ಮರ ಒಂದ್ಸತಿ ಅದು ಎಂತ ಮಾಡುದು, ಹರಿವೆ ಬೀಜ ಹಾಕೋಕೆ ಹಿಂಗೆ ಅದ್ರದ್ದೆಲ್ಲ ಕೋಲ್ ತಕೊಬಂದು ಹುಗ್ದು ಹುಗ್ದು ಒಂದು ಇದು ಮಾಡೋದಂಬ್ರ, ಅದು ಫುಲ್ ದೊಡ್ಡ ಮರನೇ ಆಯ್ತು ಈಗ.
ಓ ಅಲ್ಲಿಂದ ತಂದದಂತೆ ದೊಡ್ಡ ಮನೆ ಹೇಳ್ತಿದ್ರು, ಅಲ್ಲಿಂದ ತಕೊಬಂದು ಇಲ್ಲಿ ಹಾಕ್ದೆ, ಇಲ್ಲಿ ದೊಡ್ಡ ದೊಡ್ಡ ಮರ ಆಯ್ತು ಅನ್ಕೊಂಡು.
ಹಾಂ, ಅಲ್ಲ ಆ ಮರದ್ದು ಹ್ಞೂ ಇದು ಆಲದ ಮರ.
ಇದು ಎಂತ ಮರ ಗೊತ್ತಾ? ಆಟಿ ಮರ ಅಂತಾರಲ್ಲ, ಆಟಿ, ಅದು ಆಟಿ ಮರ.
ಹಾಂ, ಆಟಿ ಆಟಿ ಅಮಾವಾಸ್ಯೆಗೆ ಇದನ್ನೇ ಇದ್ರದ್ದಿಲ್ಲ ಇದು ಎಲ್ಲರೂ ಗೊತ್ತಿಲ್ಲ, ನಾವಂತೂ ಇಲ್ಲ ಕೆಲವರಲ್ಲಿ ಆ ಮರ ತಗೊಬತ್ರ
ಎಲ್ಲರೂ ಇದ್ರದ್ದೇ ತಕೊಂಡೋಗ್ಬೋದು. ಈ ಈ ಪ್ರದೇಶದಲ್ಲಿ ಇರೋರೆಲ್ಲ ಇಲ್ಲಿಗೆ ತಗೊಂಡೋಗ್ಬೋದು. ಅದು ಆಚೆ ಹೋಗುತ್ತೆ, ಈಚೆ ಅವ್ರು ಇಲ್ಲಿ ಇಲ್ಲಿಂದ ತಗೊಬಪ್ಪು ಈಸಿ ಅಲ್ಲ.
ಈ ಥರ ಇಲ್ಲಿ ತೆಗ್ದಿರ್ ಕಾಣಿ ಎವ್ರಿ ಇಯರ್
ಇದನ್ನ ತೆಗೆದು ಹಾಲು ಮಾಡಿ ಕುಡಿಯುದು. ಆಟಿ ಎಮ್ ಎಸ್ ಸ್ವಲ್ಪ ದಿನ ಬರ್ತದೆ ಈಗ ವಾಪಸ್.
ಇದನ್ನ ಇಲ್ಲಿ ತೆಗ್ದಿರಲ್ಲ, ಈ ಥರ ಹಿಂಗೆ ಕೆರ್ಸುದು, ಅದನ್ನ ವೈಟ್ ಅಂಶ ಏನೋ ಸಿಕ್ಕತ್ತೆ, ಅದನ್ನು ತಗೊಂಡು ಹೋಗಿ ಗುದ್ದಿ ರಸ ಮಾಡಿ ಕುಡುದು.
ಇವ್ರು ಕಟ್ಟು ಬಂದಿದ್ದಂತ
ಅದನ್ನು ಕುಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ ಹಿಂದಿನವರು. ಸೊ ನಾವು ಮಾಡು
ಈಗ ಇವ್ರು ಕಟ್ಟು ಬಂದ ಸಣ್ಣಕಿದ್ದಲ್ಲಿಂದ ರೂಢಿ, ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ಕಾಲು ತೊಳ್ಕೊಂಡು ಹೋಗ್ಬೋದು. ಇಲ್ಲಿ ನೀಟ್ ಮಾಡಿ ಕಾಲು ತೊಳ್ಕೊಂಡು ಹೋಗಿ ಮತ್ತೆ ಮನೆಗೆ ಹೋಗ್ಕೊಂಡು ಟ್ಯಾಪ್ ನೀರ ಕಾಲು ತೊಳು.
ನಾವು ಆಗಲೇ ಈ ಸಣ್ಣ ಕೆರೆ ಈಜ್ತಿದ್ವಿ.
ಆದ್ರೆ ಇನ್ನೂ ಇದೆ ಫೋಟೋ ಎಲ್ಲ.
ಈಜುದಲ್ಲ, ಈಜುಕ್ ಬತ್ತಿಲ್ಲ, ಮುಳುಗು ಈಜುಕ್ ಬತ್ತಿಲ್ಲ, ಸುಮ್ಮನೆ ಹಾಗೆ ಅಷ್ಟೇ ಮಾಡ್ತಿದ್ವಿ.
ಈಜುಕ್ಕೆ ಈಜುದು ರಕ್ಷಿತ ಈಜುದು ಮುಳುಗುದೇ ಹೇಳುದು. ನೇತ್ರಾವತಿ ಹಿಂಗ್ ಮುಳುಗ್ತಲ್ಲ ನಿನ್ನೆ ಹಂಗೆ, ಪಪ್ಪ ಮುಳುಗಿರಲ್ಲ ಹಂಗೆ, ನಾವು ಮುಳುಗಿಲ್ಲ. ಮೊದ್ಲು ಆಗ್ಲಿಕ್ಕಿನ ಕಾಲದಂಗೆ ನಟ್ಟಿಗೆದ್ದು ಹೆಂಗಸ್ರೆಲ್ಲ ಇಲ್ಲಿ ನಟ್ಟಿ ಮಾಡಿ ಇಲ್ಲಿ ಕೈ ಕಾಲು ತೊಳ್ಕೊಂಡು ಸೀದಾ ಮನೆಗೆ ಹೋಗಿ ತಿಂಡಿ ತಿಂಬಕ್ ಬರ್ತಿದ್ರು. ಆ ದಿನಗಳೆಲ್ಲ ತುಂಬಾ ಚಂದ.
ಹ್ಞೂ
ಮತ್ತೆ ಇನ್ನೊಂದೆಂತ ಆಗಳಿಕೆ ಅಮ್ಮ ಇದು ನಟ್ಟಿ ಎಲ್ಲ ಇದ್ರೆ ಬಟಾಟೆ ಬೀನ್ಸು ಅದು ಇದು ಹಾಳು ಮೂಳೆ ಎಲ್ಲ ಹಾಕಿ ಅದ್ ನಟ್ಟಿಗೆ ಮಾತ್ರ ಆ ರುಚಿ ಬಪ್ಪು.
ಆ ಅದು ನಟ್ಟಿ ಮಾತ್ರ ಆ ಸಾರು ಮಾಡೋದು.
ಸಾರು ಯಾವಾಗ್ಲೂ ಮಾಡ್ತಾರೆ, ಆ ರುಚಿ ನಟ್ಟಿ ದಿನ ಮಾತ್ರ ಬಪ್ಪುದು.
ಹ್ಞೂ
ಆ ಇಡ್ಲಿ ಮತ್ತೆ ಆ ಬಟಾಟೆ ಸಾರು ತಿಂತ ಇದ್ರೆ ಈಗಲೂ ಒಂಥರ ನೆನಪಾಗ್ತದು.
ಸಾಂಬಾರು ತಿಂತ ಇದ್ರೆ ಹ್ಞೂ ಶಾಲೆ ಬಿಟ್ಟು ಬಂದು ನಾವು ಅದಿತ್ತ ಅಂತ ಕೇಮ್ದ ಅಮ್ಮನ ಹತ್ರ, ಆ ಸಾರಿತ್ತ ಅಮ್ಮ ಅಂತ.
ಈಗ ನಟ್ಟಿ ಮಾಡ್ದೆ ಅದೇ ಈಗ ನಾನು ನೆನಪಾತ್. ನಾವು ಮತ್ತೆ ನಟ್ಟಿ ಎಲ್ಲ ಇರುವಾಗ ಹೇಳುದು ಶನಿವಾರ ಆದಿತ್ಯವಾರ ಇಟ್ಕಣಿ ಪ್ಲೀಸ್, ಶನಿವಾರ ಆದಿತ್ಯವಾರ ಇಟ್ಕಣಿ ಪ್ಲೀಸ್ ಅನ್ಕೊಂಡು ಹೇಳಿ ಒಳ್ಳೆ ವಿಡಿಯೋ ಎಲ್ಲ ಎಲ್ಲ ಆಗ್ತಿತ್ತು.
ನಮ್ಮ ಹತ್ರ ಅಷ್ಟೊತ್ತಿಗೆಲ್ಲ ಫೋನ್ ಇದ್ರೆ ಎಲ್ಲ ವೀಡಿಯೋ ಅದಕ್ಕೆ ಫೋಟೋ ಎಲ್ಲ ತೆಕ್ಕೊಂಡು.
ಇವಾಗ ನಮ್ಮ ಹತ್ರ ಎಂತ ಇರ್ಲಿಲ್ಲಲ್ಲ.
ಹ್ಞೂ ಅದು ನಾವು ಚಿಕ್ಕವರು ಆವಾಗ ಫೋನು ಯಾರ ಹತ್ರ ಎಲ್ಲ ಮೊಬೈಲಲ್ಲಿ.
ಹ್ಮ್ ಮತ್ತೆ ಈಗ ನಮ್ಮ ಮನೆಗೆ ನಟ್ಟಿ ಮಾಡ್ದೇನೆ ಸಾಧಾರಣ ಒಂದು ಆರು ಏಳು ವರ್ಷ ಇಲ್ಲಿ ಈಗ ಆರು ಹತ್ರ ಹತ್ರ ಆರಕ್ಕೆ ಬಂತು ಬಿತ್ತದ್ದು.
ಹ್ಞೂ ಈಗ ಸುಮಾರು ವರ್ಷ ಬಿತ್ತುದೇ ಆಯಿತು.
ಈ ವರ್ಷ ಬೇಡ ಬಿತ್ತನ್ಗೆ ಅಂತೇಳಿ ಹೇಳಿ ನಟ್ಟಿ ಮಾಡು ಕಮ್ಸಿತ್ತು. ಈಗ ಎದ್ದಿಗೆಲ್ಲ ಅಗಿ ಹಾಕಿತ್ತು, ನೋಡೋಣ ಏನಾಗುತ್ತಂತ. ಆಳ್ ಸಿಕ್ಕುದೇ ಭಂಗ ಈಗ.
ಓಕೆ, ನಾವು ಮತ್ತೆ ನಿಮ್ಮನ್ನ ಮೇ ಅಲ್ಲಿ ಮೀನುಗಳಿದೆ ಕಾಣಿಸ್ತಾ ಇದೆಯಾ?
ಬಾಯ್ ಮನೆಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಹ್ಮ್ ಈ ಈ ಈ ಕೆರೆಯಿಂದ ನಾನು ಮೀನ್ ಹಿಡ್ಕೊಂಡು ಹೋಗಿ ಬಾಮಿಗೆ ಹಾಕಿದೆ.
ಕಾಣಿಸ್ಬೇಕಾದ್ರೆ ಹೇ ನಾವು ನಾವು ಹಿಡುದು ಆಗಳಿಗೆ ಹೆಂಗೆ ಮೀನು ಹಿಡಿತಿತ್ತಲ್ಲ ಅದನ್ನು ತೋರ್ಸ್.
ಇಷ್ಟಿಷ್ಟು ದೊಡ್ಡ ಆಚೆ ಆಚೆ ಹೋಗಿ
ತಡಿ, ನಾ ಹೋತೆ ಮೇಲೆ ಹೋತೆ, ತಡಿ ತಡಿ ಒಂದು ಮೀನು ತೋರ್ಸ್ಕಂತೆ.
ಕಟ್ ಮಾಡಿ ತೋ
ಮೀನು ಬರ್ತತಾ ಎಂಜುಲುಗುದೆಲ್ಲ ಒಟ್ಟಾತು ಕಣೀಗ.
ನಿಂಗೆ ಅಂಜಲು ಹೋಗುದು ಈ ಓಡಿ ಹೋದ ಮರತಿ
ನಾ ಮೊನ್ನೆ ಸೊರಂಗ್ ತೋರ್ಸ್ಕೊಂಡು ಕರ್ಕೊಬಂದು ಎಷ್ಟು ಎಂಜುಲುಗಿದ್ರು ಹೊಪ್ಕಿಟ್ಟು ಬರಲೇ ಇಲ್ಲ.
ಅಲ್ಲ ಆಗ.
ಹಾ ಬಂದು ಬಂದು
ಅವಳಿಗೆ ನಾ ಒಂದಿನ ಮೀನು ಬಾವಿಂಗಿತ್ತಂತ ಹೇಳಿದೆ. ಅವಳು ಬಾವಿಯಲ್ಲಿ ಮೀನಿದೆ, ಬಾವಿಯಲ್ಲಿ ಮೀನಿದೆ, ಅಂಗಡಿಯಲ್ಲಿ ಮೀನಿಲ್ಲ, ಬಾವಿಯಲ್ಲಿ ಇದೆ ಮೀನು, ಬಾವಿಯಲ್ಲಿ ಇದೆ ಮೀನು ಅಂತ.
ಬಾಮಿಯಲ್ಲಿ ಮೀನಿದೆ.
ಎಷ್ಟು ಚೆನ್ನಾಗಿದೆ ಅಲ್ಲ.
ಹ್ಮ್
ನಾವು ಮೊದಲು ಚಿಕ್ಕವರಿದ್ದ ಮೀನು ಹಿಡಿತಿತ್ತು, ಅದನ್ನ ಹ್ಯಾಂಗಂತ ಈಗ ಅವಳು ಮಾಡಿ ತೋರಿಸ್ತಾಳ.
ಹಿಂಗ ಹಿಂಗ ಅಂತೇಳಿ ಹೇಳಿ ಕಳ್ಕತ್ತಿತ್ತು, ಈಗ ಕಳ್ಕತ್ತಿಲ್ಲ ಎಂತಕ್ಕಂದ್ರೆ ಹಾ ಈಗ ಕಳ್ಕಾಗ್ತಾ ಇಲ್ಲ ಎಂತಕ್ಕಂತೇಳಿ ಹೇಳ್ರಿ, ಇದಂಗ ಹೊಯ್ಂಗಿತ್ತು.
ಜಾಸ್ತಿ ಹಾರಿಸ್ಬೇಡ, ಎದುರು ನಾ ಇದ್ದೆ.
ಹಾ ಆತ ಹಾ ಸ್ವಲ್ಪ ಕಮ್ಮಿ ಆತು.
ಹಿಂಗೆ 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 ಮಾಡುದು, ಪಸ್ಕ ಹಾರ್ಸೋದು.
ಹಿಂಗ ಹಿಂಗಮ್ದ ಹಿಂಗಮ್ದ
ಏ ಜಾಸ್ತಿ ಹಾರಿಸ್ಬೇಡ.
ಹಿಂಗಮ್ ಎಷ್ಟು ಮೀನ್ ಹುಡುಕ್ತಿದ್ದೋ. ಬಟ್ ಈಗ ಎನ್ಸ್ಕೊಂಡ್ರಿ ಯಬಾ ಅಂತೇಳಿ ಅನ್ಸುತ್ತೆ.
ಇವಳು ತೂತು ಒಂದು ಉಗ್ದು ನನ್ ಕೊಯ್ತು ಬೌದಿದ್ದೆ ಉಗ್ದಿದ್ದಾಳೆ. ಹಿಂಗೆ ಹಾರಿಸ್ತೇ ಕಮ್ದು ಎಷ್ಟು ಮೀನು ಮೀನು ಹಿಡ್ದು ಹಿಡ್ದು ಅಂತ ಅಂದಿಲ್ಲ, ಒಟ್ಟು ಮೀನು ಹಿಡು.
ಕಡೀಕ್ ರಕ್ಷಿತನ್ ಮೈ ಮೇಲೆ ಹಾರ್ಸೋದ್ ನಾನು. ಎಂತ ಅಂತಿಲ್ಲ, ಮೀನ್ ಹಿಡುದು ಮೀನ್ ಹಿಡುದು ಬಾಟ್ಲಿ ಒಳಗೆ ಹಾಕುದು, ಬಾಟ್ಲಿ ಒಳಗೆ ಹಾಕಿ ನಮ್ದದು ಮಜಾ ಮಸ್ತಿ ಎಲ್ಲ ಆರ್ಮೇಲೆ ತಕ ಹಾಕುದು, ಇಲ್ಲಿಗೆ ಬಿಡುದು, ಇಲ್ಲಿಗೆ ಬಾಮಿಗೆ ಹಾಕು.
ಆಮೇಲೆ ವಾಪಸ್ ನೀರಿಗೆ ಬಿಡ್ತಿತ್ತು ಅದನ್ನ. ಅದೇ ರೈನ್ ಕೋಟ ಸುತ್ಕಡದು
ಅಡಿಲ್ಲ ಬಿಡು. ಅದಾ ಅದು ಅಲ್ಲಿ ಶೆಕೆ ಆಯ್ತಾ, ತೆಗ್ದು ಹಿಡ್ಕೊಂಡ ಹಿಡ್ಕೊಂಬ ಅಡಿ ಅನ್ಕೊಂಡು ಮೈ ಮೇಲೆ ಹಾಕೊಂಡೆ. ಆಗಲಿಕ್ಕೆ ಗೆದ್ದೆ ಹಂಗಲ್ಲ, ಈಗ ನೀರು ನಿಲ್ಸಿತ್ತಲ್ಲ ಅದ್ರಂಗೆ ಮೀನೆಲ್ಲ ಇರುತ್ತೆ. ಮೀನೆಲ್ಲ ಇದ್ದು ಆಮೇಲೆ ಗೆದ್ದಿ ಒಣಗ್ ಶುರುವಾತ್. ಗೆದ್ದಿ ಬೆಳೆದಂಗು ಗೆದ್ದಿ ಒಣಗ್ ಶುರುವಾತ್ ಅಂದ್ರೆ ಮಳೆ ಕಮ್ಮಿ ಆತ್, ಹಂಗಾಗಿ ತನಿಂತಾನೆ ಗೆದ್ದಿ ಒಣಿತು. ಆಮೇಲೆ ಎಂತ ಮಾಡುದಂದ್ರೆ ಈ ಪ್ಲಾಸ್ಟಿಕ್ ಡಬ್ಬ ತಗೊಂಡೋಗ್ಬೋದು, ಎಲ್ಲ ಮೀನನ್ನು ಹಿಡುದು. ಇವಳು ಗೊತ್ತಿಲ್ಲ ಹೆಚ್ಚಾಗಿ, ಇವಳು ಇಂಥದಕ್ಕೆ ಎಂಥದಕ್ಕೂ ಗೊತ್ತಿಲ್ಲ. ಮೀನೆಲ್ಲ ಹಿಡುದ ಆ ಡಬ್ಬದೊಳಗೆ ಹಾಕಿ ಬಂದು ಈ ಕ್ಯಾರಿಗೆ ಬಿಡುದು ನಾನು. ಮತ್ತೆ ಬೇರೆ ಎಂತ ಕೆಲಸ ಇರಲಿಲ್ಲ ಆಗಲಿಕ್ಕೆ, ಮಾಡುದೇ ಇಂಥವೇ ಮಾತ್ರ. ಅದೆಲ್ಲ ತುಂಬಾ ಖುಷಿ ಕೊಡ್ತಿತ್ತು. ಈಗ ಈಗಿನ ಮಕ್ಕಳಿಗೆ ಮೀನು ಹಿಡುದಂದ್ರೆ ಎಂತಂತಾರು ಗೊತ್ತಿತ್ತಾ? ಯಾರಿಗೂ ಗೊತ್ತಿಲ್ಲ. ಆದಿಗೆ ಆದಿಗೆ ಆದಿಗೊಂಚೂರು ಆಗ್ಲಿಕ್ಕೆ ನಾವು ಸಣ್ಣಕಿ ತಾವು ಸಣ್ಣಕಿ ಪತ್ತಿಂಗ್ ಹಾರಿಸಿ ತೋರಿಸಿ ಎಲ್ಲ ಮಾಡಿಸಿತ್ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಧ್ರುವಂಗ್ ಬಿಡಿ, ಅವನಿಗೆ ಮೀನು ಹಿಡಿದು ಕಾನ್ಸೆಪ್ಟ್ ಬಗ್ಗೆ ಗೊತ್ತಿಲ್ಲ ಇರ್ಬೋದು ಮೇ ಬಿ.
ಗೊತ್ತಿತ್ತು, ಆಗೊಂದು ಜೋರಿತ್ತು.
ಜೋರಿದ್ದಾದ್ರೆ ಯಾವನ ಯಾವನ ಕರ್ಕೊಂಡು ಇನ್ನು ಮೀನು ಹಿಡಿಲಲ್ಲ ನಾವು. ನೆಕ್ಸ್ಟ್ ಟೈಮ್ ಧ್ರುವ ರೆಡಿ ಆಗಿರು, ನೀ ಬಂದಾಗ ಮೀನು ಹಿಡುದು ಮಳೆಗಾಲಕ್ಕೆ ಬರ್ಕ.
ರೆಡಿ ಆಗಿರು ತೋರುತ್ತಾ. ಇದು ನಾನೇ ನೆಟ್ಟದ್ದು, ಅಕ್ಕ ಒಂದು ನಾನೊಂದು ಕಾಂಪಿಟೇಷನ್ ಮೇಲೆ ನೆಟ್ಟದ್ದು. ಅಕ್ಕಂದು ಎಲ್ಲಿ
ಅಕ್ಕಂದು ಅದು ಕಟ್ ಮಾಡಿ ಬಿಸಾಡ್ರು
ಕಾಂಪಿಟೇಷನ್ ಮೇಲೆ ನೆಟ್ಟದ್ದು. ನಂದು ಜೀವಿತ ಇಷ್ಟ ಬಲ ಆಯಿತು.
ಇಲ್ಲಿ ಮತ್ತಿದ್ದು ಅಲ್ಲ.
ತಕೊಂಡ
ಆವತ್ತು ಆವತ್ತು ನಟ್ಟೋಳು ಇವತ್ತೇ ಆ ಗಿಡ ಮುಡ್ತಾ ಇಪ್ಪದು ಇವಳು. ಅದಾದ್ಮೇಲೆ ಅದರದ್ದು ರಕ್ಷಣೆ ಪಾಲನೆ ಪೋಷಣೆ ಎಲ್ಲ ಕಾಣ್ ರಕ್ಷಣೆ ಪಾಲನೆ ಪೋಷಣೆ ಇದಕ್ಕೆ ಬೇಸಿಗೆಲ್ಲ ನಂಗೆ ನೀರು ಹಾಕುದು ಎಲ್ಲ ನಾ ಮಾಡಿದೆ. ಇದು ನೋಡಿ, ಇದು ಮಾವಿನ ಗಿಡ. ಇದ್ರ ಪಕ್ಕನೇ ಅಲ್ಲಿ ನಾನು ಇನ್ನೊಂದು ನಟ್ಟಿದ್ದೆ, ಅದಾಗಿಲ್ಲ. ಅದಾದ್ಮೇಲೆ ರಕ್ಷಿತಾಳ್ದಳು ನಿಂದಾಗಿಲ್ಲ ನೋಡು ಹಂಗೆ ಹಿಂಗೆ ಅಂತೇಳಿ ಹೇಳಿ ದೊಡ್ಡ ದೊಡ್ಡ ಮಾತಾಡ್ದಳು. ಅದಕ್ಕೆ ಇನ್ನೊಂದು ನೆಕ್ಸ್ಟ್ ಇಯರ್ ಅಂದರೆ ಇದು ವರ್ಷ ಆದಮೇಲೆ ಇನ್ನೊಂದು ವರ್ಷ ಬಿಟ್ಟು ಅಲ್ಲಿ ಇನ್ನೊಂದು ಹಾಕಿದೆ. ಅದು ನೋಡಿ ಇಲ್ಲಿದೆ. ಇದನ್ನು ಯಾರು ಕೊಯ್ ಕಡ್ದಾಕ್ದಿರ ಅಷ್ಟೇ ಸಾಕು. ಅಂದರೆ ಇದೆಲ್ಲ ಸ್ವಲ್ಪ ಟೈಮ್ ಬಿಟ್ಟು ಇದನ್ನೆಲ್ಲ ಸೌರ್ತ್ರಕ, ಅದೆಲ್ಲ ಸೌರುತ್ತಿಂಗೆ ಈ ಮಾವಿನ ಸಸಿ ಎಲ್ಲ ಸೌರ್ಕಂಡೇ ಹಾಕುದು. ಇಲ್ಲೊಂದು ಹೂವಿನ ಗಿಡ ನಟ್ಟಿದ್ದೆ, ಅವ್ರು ಅದನ್ನ ಸಮೇತ ಕಿತ್ತು ಬಿಸಾಡಿದ್ರು. ನಂಗೆ ಒಂದು ಬೇಜಾರಾಯ್ತು ಈ ಲೋಕದಲ್ಲ, ಹೇಳು ಕಿತ್ತ ಬಿಡು ಕಿತ್ತ ಹೇಳು ನಾ ಅಂತ ಒಂದು ಮಾತಿತ್ತು. ಹೇಳು ನಾ ಅಪ್ಪ ಅಬ್ಬಿಗೆ ಹೊಡಿತಾ, ಹೇಳ್ದಿದ್ರೆ ಅಪ್ಪ ನಾಯಿ ತಿಂತ ಅನ್ಕೊಂಡು ಹಾಗೆ ಆಯ್ತು. ಇದು ಅಷ್ಟೇ ನೋಡಿ, ಇದು ನಂದು ಗಿಡ.
ನನಗೆ ಮಲ್ಲಿಗೆ ಅಂದ್ರೆ ತುಂಬ ಇಷ್ಟ. ಈ ಮಲ್ಲಿಗೆನ ನಾನು ಒಂದ್ಸಲ ಮಾರ್ಕೆಟಿಂದ ತಂದಿದ್ದೆ. ಅದಾದಮೇಲೆ ನಾನು ಎಂತ ಎಣಿಸ್ದೆ, ಇದು ಇಲ್ಲೇ ಎಲ್ಲ ಬೆಳೀತು, ತಂದು ನಡುವ ಅನ್ಕೊಂಡು ಹೇಳಿ. ಇದು ನಂಗೆ ಬೇಲಿ ಮೇಲೆ ಸಿಕ್ಕಿದ್ದು, ಯಾವುದೋ ಫ್ಯಾಕ್ಟ್ರಿ ಎದುರಿದ್ದಿತ್ತು. ಒಂದ್ಗೆಲ್ ಸೀದಾ ಮುರ್ಕ ಬಂದು ಇಲ್ಲಿ ಊರ್ದೆ, ಆಮೇಲೆ ಅಲ್ಲೊಂದು ಊರ್ದೆ, ಎರಡರಂಗು ಹೂವಾಗತ್ತೆ, ಅದೇ ಖುಷಿ. ಇದು ನೋಡಿ, ಇದು ನಾನು ಈಶ್ವರ ದೇವಸ್ಥಾನದಿಂದ ಕೊಯ್ಕೊಂಡು ಬಂದು ನಟ್ಟಿರುವಂಥದ್ದು. ಇದು ಅಷ್ಟೇ, ಇದನ್ನ ನಾನು ಓ ಅಲ್ಲೊಂದು ಸಸಿ ಇತ್ತು, ಅಲ್ಲಿಂದ ತಂದು ನಟ್ಟೆ. ಓಲೊಂದು ಹಾಕಿದೆ ನೋಡಿ, ಅದು ಇನ್ನು ಹೊಸತು, ಈ ವರ್ಷ ಹಾಕೋದಷ್ಟೇ, ಅದಿನ್ನು ದೊಡ್ಡದಾಗಬೇಕು. ಅದರಲ್ಲಿ ಪಿಂಕ್ ಕಲರ್ದು ಹೂವು ಆಗುತ್ತೆ, ಪಿಂಕ್ ಕಲರ್ ಸಾರಿ ರೆಡ್ ಕಲರ್ದು ಹೂವು ಆಗುತ್ತೆ. ಇದು ಅಲ್ಲ, ನಾನೇ ಎಲ್ಲೆಲ್ಲಿಂದೆಲ್ಲ ತೊಗೊಂಡು ಹಾಕಿದ್ದು. ಓ.